ಆ ಶೋಭಾಯಾತ್ರೆ ಇವತ್ತು ಚಾಲನೆ ಆಗಿದೆ. ನಮ್ಮ ಕೇಂದ್ರ ಸಚಿವರಾದಂತಹ ಶೋಭಾ ಅವರು, ಸಿಟಿ ರವಿ ಅವರು, ಸುನೀಲ್ ಅವರು, ನಾನು, ನಮ್ಮ ಯುವ ಮೋರ್ಚಾ ಧೀರಜ್ ಅವರು, ಜೀವರಾಜ್ ಅವರು, ನಾವೆಲ್ಲ ಬಂದಿದ್ದೀವಿ. ಬಹಳ ವರ್ಷಗಳ ಕಾಲ ಇದನ್ನ ನಮ್ಮ ಸಿಟಿ ರವಿ ಅವರು ಮತ್ತು ಸುನೀಲ್ ಅವರು, ಶೋಭಾ ಅವರು ಅವರೆಲ್ಲ ನಡ್ಸ್ಕೊಂಡ್ ಬಂದಿದ್ದಾರೆ. ಮೊದಲನೇ ಬಾರಿಗೆ ನಾನು ಶೋಭಾಯಾತ್ರೆ ಪಾಲ್ಗೊಂಡಿದ್ದೆ. ನನ್ಗೊಂಥರ ಪೂಜ್ಯ ಭಾವನೆ. ಇಂಥ ಒಂದು ಪಾತ್ರೆಯಲ್ಲಿ ಯಾತ್ರೆಯಲ್ಲಿ ಭಾಗವಹಿಸುವಂತ ಅವಕಾಶ ಭಗವಂತ ನನ್ನ ಕರುಣಿಸಿದ್ದಾನೆ. ಅಟ್ಲೀಸ್ಟ್ ಮುಂದಿನ ವರ್ಷಕ್ಕಾದರೂ ಕೂಡ ಆ ದತ್ತಾತ್ರೇಯ ದೇವಸ್ಥಾನ ನಿರ್ಮಾಣ ಆಗಲಿ, ಎಲ್ಲ ನಿಗಮಗಳು, ಎಲ್ಲ ಏನು ಅಡೆತಡೆಗಳಿದೆ ಅವೆಲ್ಲರೂ ಕೂಡ ಕ್ಲಿಯರ್ ಆಗಲಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಏನು ಅಡೆತಡೆಗಳಿತ್ತು ಅದನ್ನ ಆಲ್ಮೋಸ್ಟ್ ಆಲ್ ಕ್ಲಿಯರ್ ಮಾಡುವಂತ ಪ್ರಯತ್ನವನ್ನ ನಾವು ಮಾಡಿದಿರಿ. ಪೂಜಾರರ ನೇಮಕ ಆಗಿದೆ, ಇವೆಲ್ಲ ಆಗಿದೆ. ಹಿಂದೂಗಳ ಭಾವನೆಯನ್ನ ಪದೇ ಪದೇ ಕಾಂಗ್ರೆಸ್ ಅವರು ಕೆಣಕ್ತಾರೆ. ಹಿಂದೆ ಅವ್ರ ಸರ್ಕಾರ ಇದ್ದಾಗ ಈ ದತ್ತಾತ್ರೇಯ ಪೀಠವನ್ನ ತೆಗೆದು ಮುಸಲ್ಮಾನರ ಒಂದು ವಕ್ಫ್ ಬೋರ್ಡ್ಗೆ ಹಸ್ತಾಂತರ ಮಾಡಿದರು. ಈಗ ಮತ್ತೆ ಕೋರ್ಟ್ ಆದೇಶದ ಪ್ರಕಾರ ಧಾರ್ಮಿಕ ದತ್ತಿ ಇಲಾಖೆಗೆ ಬಂದಿದೆ. ಸೊ ಮುಂದೆನೂ ಸಹ ಈ ದತ್ತಾತ್ರೇಯ ಪೀಠ ಹಿಂದೂಗಳ ಪೂಜ್ಯ ಭಾವನೆ ಇದೆ, ಹಾಗೆ ಉಳಿಬೇಕು. ಯಾವ ರೀತಿ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಿದೆಯೋ ಅದೇ ರೀತಿ ದತ್ತಾತ್ರೇಯ ದೇವಸ್ಥಾನನೂ ಕೂಡ ಅದೇ ರೀತಿಯಾದಂತಹ ಭವ್ಯ ದೇವಸ್ಥಾನ ನಿರ್ಮಾಣ ಆಗಿ ಲಕ್ಷಾಂತರ ಜನ, ಕೋಟ್ಯಾಂತರ ಹಿಂದೂಗಳಿಗೆ ಬಂದು ಇಲ್ಲಿ ದರ್ಶನ ಮಾಡುವಂತ ಭಾಗ್ಯವನ್ನ ಭಗವಂತ ಕೊಡ್ತಾನೆ. ಅದಕ್ಕೋಸ್ಕರ ಈ ಒಂದು ಮೆರವಣಿಗೆಯನ್ನ ನಾವು ಮಾಡ್ತಾ ಇದ್ದೀರಿ, ಶೋಭಾಯಾತ್ರೆಯನ್ನ ಮಾಡ್ತಾ ಇದ್ದೀರಿ. ಇದ್ರ ಮುಖಾಂತರ ಜನ ಜಾಗೃತಿಗೊಳ್ಬೇಕು. ಈ ಒಂದು ದತ್ತಾತ್ರೇಯ ಪೀಠ ಏನು ಹೋರಾಟ ನಡೀತಾ ಇದೆ, ಅದಕ್ಕೆ ಯಶಸ್ಸು ಸಿಗ್ಲಿ ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ.
ದತ್ತಪೀಠ ನಮ್ಮದು, ಹಲವಾರು ವರ್ಷಗಳ ಬೇಡಿಕೆ ನಮ್ದು. ಅರ್ಧಂಬರ್ಧ ಈಡೇರಿದೆ. ಬರುವಂತ ದಿನಗಳಲ್ಲಿ ಈ ದತ್ತಪೀಠ ಪೂರ್ಣವಾಗಿ ಹಿಂದೂಗಳ ಸ್ವಾಧೀನ ಆಗ್ಬೇಕು. ಬಾಬಾ ಬುಡನ್ಗಿರಿ ಅವರಿಗೆ, ಬಾಬಾ ಬುಡನ್ ಅವರಿಗೆ ಪಕ್ಕದ ನಾಗೇನಹಳ್ಳಿಯಲ್ಲಿ ಮಸೀದಿ ನಿರ್ಮಾಣ ಮಾಡಿ ಅಲ್ಲಿ ಅವರಿಗೆ ಪ್ರಾರ್ಥನೆ ಆಗ್ಬೇಕು. ಆದ್ರೆ ದತ್ತಪೀಠ ಅದು ನಮ್ಮದು. ಅದಕ್ಕಾಗಿ ಇವತ್ತು ರಾಜ್ಯದಾದ್ಯಂತದಿಂದ ನಮ್ಮ ಹಿಂದೂ ಯುವಕರು ಭಾಗವಹಿಸ್ತಾ ಇದ್ದಾರೆ, ಉತ್ಸಾಹವನ್ನ ತೋರಿಸ್ತಾ ಇದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕನ್ನುವಂತ ಒಂದು ಕರೆಯನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಶೋಭಾಯಾತ್ರೆ ಯಶಸ್ವಿ ಆಗುತ್ತೆ ಮತ್ತು ನಾಳೆ ಎಲ್ಲರೂ ಕೂಡ ಮಾಲೆ ಧರಿಸಿದಂತ ಭಕ್ತಾದಿಗಳು ದತ್ತಪೀಠಕ್ಕೆ ಹೋಗ್ತಾರೆ, ಪೂಜೆಯನ್ನು ಸಲ್ಲಿಸ್ತಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಆನಂದದಿಂದ ಭಾಗವಹಿಸ್ತಾ ಇದ್ದೀವಿ.
ನಿಷೇಧ ಏರಿರ್ತಕ್ಕಂಥದ್ದು.
ಇಲ್ಲ, ಇವತ್ತು ರಾಜ್ಯ ಸರ್ಕಾರ ಹಿಂದೂಗಳನ್ನ ದಮನ ಮಾಡುವಂತ ರೀತಿಯಲ್ಲಿ ಮಾಡ್ತಾ ಇದೆ. ಆದ್ರೆ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ದತ್ತ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತದೆ. ಯಾರೂ ಕೂಡ ಪ್ರಚೋದನಕಾರಿ ಮಾತನ್ನ ಹೇಳಬಾರ್ದು. ಅದು ಪ್ರಮೋದ್ ಮುತಾಲಿಕ್ ಇರ್ಬೋದು ಅಥವಾ ಯಾರೇ ಇರ್ಬೋದು, ಪ್ರಚೋದನಕಾರಿ ಹೇಳಬಾರ್ದು. ಆದ್ರೆ ಹಿಂದೂಗಳ ಪೀಠ ದತ್ತಪೀಠ ಅದು ನಮ್ಗೆ ದಕ್ಕಬೇಕು. ಈ ಹೋರಾಟದಲ್ಲಿ ಎಲ್ಲ ಸಂಘಟನೆಯ ಭೇದ ಭಾವವನ್ನ, ಜಾತಿ ಭೇದವನ್ನ, ಧರ್ಮ ಭೇದವನ್ನ ಬಿಟ್ಟು ಎಲ್ಲರೂ ಒಟ್ಟಾಗಿ ಇದಕ್ಕೆ ಶ್ರಮ ವಹಿಸಬೇಕು. ಒಗ್ಗಟ್ಟಾಗಿ ನಾವು ಒಗ್ಗಟ್ಟು ತೋರಿಸಿದ್ರೆ ಖಂಡಿತ ಈ ದತ್ತಪೀಠ ನಮ್ದಾಗುತ್ತೆ. ಸರ್ಕಾರದ ದಮನ ನೀತಿಗೆ ನನ್ನ ಖಂಡನೆ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.